ನಿಷ್ಠಾವಂತ ಪತ್ರಕರ್ತರ ವಿರುದ್ಧ ಕೆಲ ರಾಜಕಾರಣಿಗಳು ಸುಳ್ಳು ಪ್ರಕರಣ ದಾಖಲಿಸುತ್ತಿರುವುದನ್ನು ತಡೆಗಟ್ಟುವಂತೆ ಆಗ್ರಹಿಸಿ ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರವು ಕುಮಟಾದ ಪೊಲೀಸ್ ಠಾಣಾಧಿಕಾರಿಗಳ ಮುಖಾಂತರ ರಾಜ್ಯದ ಗೃಹ ಸಚಿವರಿಗೆ ಮನವಿ ಸಲ್ಲಿಸಿದರು.
ಕುಮಟಾ ಪೊಲೀಸ್ ಠಾಣೆಗೆ ತೆರಳಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರ ಪದಾಧಿಕಾರಿಗಳು ಠಾಣೆಯ ಎಎಸ್ಐ ಅರುಣ್ ಅವರ ಮುಖಾಂತರ ಗೃಹ ಸಚಿವರಿಗೆ ಮನವಿ ಮಾಡಿದರು. ಇತ್ತೀಚಿನ ದಿನಗಳಲ್ಲಿ ಕೆಲವು ರಾಜಕಾರಣಿಗಳು ನಿಷ್ಠಾವಂತ ಕೆಲವು ಪತ್ರಕರ್ತರ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿ ಸುಖ ಸುಮ್ಮನೆ ನ್ಯಾಯಾಲಯಕ್ಕೆ ಅಲೆದಾಡುವಂತೆ ಮಾಡುತ್ತಿರುವ ಪ್ರಕರಣಗಳು ಜಾಸ್ತಿಯಾಗಿವೆ. ಕೆಲ ರಾಜಕಾರಣಿಗಳು ತಾವು ಏನೇ ತಪ್ಪು ಮಾಡಿದರೂ, ಭ್ರಷ್ಟಾಚಾರ ಮಾಡಿದರೂ ಅದನ್ನ ಪತ್ರಕರ್ತರು ಪತ್ರಿಕೆಯಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಬಾರದೆಂಬ ಧೋರಣೆಯಲ್ಲಿ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಎಫ್ಐಆರ್ ದಾಖಲಿಸುವ ಪ್ರವೃತ್ತಿ ಹೊಂದಿರುತ್ತಾರೆ. ಸಂವಿಧಾನದ ನಾಲ್ಕನೇ ಅಂಗವೆಂದು ಪತ್ರಿಕಾರಂಗ ಕರೆಸಿಕೊಳ್ಳುತ್ತದೆ. ಕೆಲವು ತಿಂಗಳ ಹಿಂದೆ ಸುಪ್ರೀಂ ಕೋರ್ಟ್ ರಾಜಕಾರಣಿಗಳ ಮೇಲೆ ಪತ್ರಕರ್ತರು ಟೀಕೆ ಟಿಪ್ಪಣಿಗಳನ್ನು ಮಾಡಬಹುದು ಎಂದು ಸ್ಪಷ್ಟವಾಗಿ ಹೇಳಿದೆ. ಹೀಗಿರುವಾಗ ಕೆಲವು ರಾಜಕಾರಣಿಗಳು ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ತಮ್ಮ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ನಿಷ್ಠಾವಂತ ಪತ್ರಕರ್ತರ ವಿರುದ್ಧ ಸುಳ್ಳು ಪ್ರಕರಣ ದಾಖಲಿಸಿ ಅವರನ್ನು ಅಸಹಾಯಕರನ್ನಾಗಿಸುವ ಮಾಡಲು ಹೊರಟಿರುವುದು ನಿಜಕ್ಕೂ ಖಂಡನೀಯ ಮತ್ತು ತೀವ್ರ ಖೇದಕರವಾಗಿದೆ. ಹಾಗಾಗಿ ರಾಜಕಾರಣಿಗಳು ಯಾವುದೇ ನಿಷ್ಠಾವಂತ ಪತ್ರಕರ್ತರ ವಿರುದ್ಧ ದೂರು ದಾಖಲಿಸಿದಾಗ ಅದರ ಸೂಕ್ಷ್ಮತೆಯನ್ನ ಪರಿಶೀಲಿಸಿ ಆ ಬಗ್ಗೆ ಸತ್ಯಾಸತ್ಯತೆ ತಿಳಿದು ಆಯಾ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರ ಅನುಮತಿಯೊಂದಿಗೆ ಪ್ರಕರಣ ದಾಖಲಿಸಬೇಕೆಂದು ಸರ್ಕಾರಿ ಸುತ್ತೋಲೆ ಹೊರಡಿಸಬೇಕೆಂದು ಗೃಹ ಸಚಿವರಿಗೆ ಮನವಿಯಲ್ಲಿ ಆಗ್ರಹಿಸಲಾಗಿದೆ.
ಯಾಕೆ ಎಲ್ಲರಿಗೂ ಬಂತು ಅದು, ಬಡವ್ರಿಗೂ ಬಂತು, ಶ್ರೀಮಂತರಿಗೂ ಬಂತು, ಎಲ್ಲರಿಗೂ ಬಂತು. ಅವ ಎಮ್ ಎಲ್ ಎ ಉಳಿಲಿ ಮತ್ತು ಶ್ರೀಮಂತ ಉಳಿಲಿ ಯಾರಿಗೂ ಸಂಬಂಧ ಇಲ್ಲ, ಅದು ಎಲ್ಲರಿಗೂ ಒಂದೇ ಕಾನೂನು. ಈ ಕಾನೂನನ್ನು ಭೈರತ್ವ ಮಾಡಬೇಕು ಅಥವಾ ಮಾಡಬೇಡ ಅಂತ ಹೇಳುವ ವಿಷಯದಲ್ಲಿ ಇದು ಸಂವಿಧಾನ ಅಂದರೆ ಅಂಬೇಡ್ಕರ್ ಬರ್ದಂಥ ಸಂವಿಧಾನ, ಎಲ್ಲರಿಗೂ ಒಂದೇ ಅದು ಕಾನೂನು, ಎಲ್ಲರಿಗೂ ಒಂದೇ ಕಾನೂನು.
ಇವ್ರಿಗೆ
ಯಾರೇ ಕಳ್ಳ ಉಳಿಲಿ, ಯಾರು ಶ್ರೀಮಂತ ಉಳಿಲಿ, ಯಾರು ಬಡವರು ಉಳಿಲಿ, ಯಾರೇ ಉಳಿಲಿ, ಎಲ್ಲರಿಗೂ ಒಂದೇ ಕಾನೂನು ಅದು. ಸಂವಿಧಾನದಲ್ಲಿ ಇದ್ದಿಂದ ಅದೇ ಅದು. ಆ ಸಂವಿಧಾನ ಪ್ರಕಾರ ಎಲ್ಲ ಇಲಾಖೆನೂ ನಡೆಸ್ಬೇಕು, ಎಲ್ಲರೂ ಇದು ಮಾಡಬೇಕು.
ನಮ್ಮ ರಾಜ್ಯದಲ್ಲಿ ಏನಾಗಿದೆ ಕೇಳಿದ್ರೆ, ಇದು ಕೆಲವು ರಾಜಕಾರಣಿಗಳು ನಿಷ್ಠಾವಂತ ಪತ್ರಕರ್ತರ ಮೇಲೆ ಸುಳ್ಳು ದೂರು ದಾಖಲು ಮಾಡ್ತಾ ಇದ್ದಾರೆ. ಈ ದೂರು ಏನಾಗಿದೆ ಕೇಳಿದ್ರೆ ಅವ್ರಿಗೆ ಅನಾವಶ್ಯಕ ನ್ಯಾಯಾಲಯ ಅಲ್ದಾಡುವಂಥ ಪರಿಸ್ಥಿತಿ ಬಂದಿದೆ. ಇವತ್ತ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಹಾಗೂ ಪತ್ರಿಕಾ ರಂಗಗಳು ಒಂದು ಕರೆಸಿಕೊಂಡಿದ್ದೀವಿ. ಭಾರತ ಸಂವಿಧಾನದಲ್ಲಿ ಕಾನೂನು ಎಲ್ಲರಿಗೂ ಒಂದೇ. ನೀವು ಕೆಲವು ಅಧಿಕಾರ ದುರುಪಯೋಗ ಅವ್ರಲ್ಲಿ ಕರ್ಸ್ಕೊಂಡಿಲ್ಲ, ಫೋನನ್ನು ಹೇಳೋದು, ವ್ಯಾಪಾರ ಇಂಥದ್ದೆಲ್ಲ ಭಾಳ ನಡೀತದೆ. ಹಾಗಾಗಿ ನಾವು ಒಂದು ಗೃಹ ಸಚಿವರು ಮನವಿ ಕೊಟ್ಟಿದ್ದೇವೆ, ನೀವು ಕೂಡಲೇ ಇದನ್ನ ಒಂದು ಈ ಪರಿಶೀಲನೆ ಮಾಡಬೇಕು. ಒಂದು ಎಫ್ I R ಹಾಕ್ಬೇಕಾದ್ರೆ ಒಂದು ಆಯಾ ಆಯಾ ತಾಲೂಕಿನ ಜಿಲ್ಲೆ ಒಂದು ಸ್ಟೇಷನಿಂದ ನೀವು ಫಸ್ಟ್ ಮೊದಲು ಅವ್ರ ಮಾಹಿತಿ ಪಡ್ಕೊಂಡು ನಂತರ ಅದು ಎಫ್ I R ಹಾಕ್ಲು ಅಂತ ಇದು ಮಾಡಬೇಕು. ಏಕೇಕಿ ನೀವು ಅವರು ಈ ಕೆಲವೊಂದ್ಸಲ ದಬ್ಬಾಳಿಕೆ ಮಾಡಿ, ಕೆಲವೊಂದ್ಸಲ ಈ ಮನೆ ಕರ್ಸ್ಕೊಂಡು ಹೇಳ್ಕೊಳ್ಳೋದು, ಇದೆಲ್ಲ ಅವ್ರ ಪಾಪ ಅನಾವಶ್ಯಕ ಇವತ್ತು ತಿರುಗಾಡುವಂಥ ಪರಿಸ್ಥಿತಿ ಬಂದಿದೆ ಅವ್ರಿಗೆ. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಒಂದು ಆ, ಪತ್ರಕರ್ತರನ್ನು ಒಂದು ಒಂದು ಸರ್ಕಾರಕ್ಕೆ ಒಂದು ಕಿವಿ ಹಿಂಡುವಂಥ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಪತ್ರಕರ್ತರು ನಾವು ಒಂದು ಸ್ವಲ್ಪ ಗೌರವ ಕೊಡಬೇಕು. ನಿಷ್ಠಾವಂತ ಪತ್ರಕರ್ತರು ಈ ಥರನೇ ಆದರೆ ಮುಂದೆ ನಾವು ಅದನ್ನು ಮುಂದೆ ದೊಡ್ಡ ಮಟ್ಟದಲ್ಲಿ ನಾವು ಒಂದು ಈ ಪ್ರತಿಭಟನೆ ಮಾಡ್ತೇವೆ ತಮ್ಮಲ್ಲಿ.
ಮನವಿ ಸಲ್ಲಿಕೆಯಲ್ಲಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೇಲ್ ರೋಡ್ರಿಗಸ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ನಿವೃತ್ತ ಕೇಂದ್ರ ಸರ್ಕಾರ ಅಧಿಕಾರಿ ನಾಗೇಶ್ ಎಂ ಹೊಲಸ್ವಾರ್, ಕೆಎಸ್ಆರ್ಟಿಸಿ ನಿವೃತ್ತ ಅಧಿಕಾರಿ ಶೇಷಗಿರಿಗೌಡ, ತ್ಯಾಗರಾಜ್ ಮುಕ್ರಿ, ಲಕ್ಷ್ಮೀ ನಾಯ್ಕ್ ಇತರರು ಇದ್ದರು. Canara plus news, Kumta.